ಆಸ್ಪತ್ರೆಗೆ ಹೋಗಿದ್ವಿ, ತುಂಬ ಕಡೆ 3-4 ದೇವಸ್ಥಾನ ಕಡೆ ಹೋಗಿದ್ವಿ, ಅಲ್ಲೆಲ್ಲೂ ವಾಸಿಯಾಗಿರಲಿಲ್ಲ ಸರ್.
ಬೇರೆ ದೇವಸ್ಥಾನ ಹಾಸ್ಪಿಟ್ಲು.
ಬೇರೆ ಕಡೆ ಎಲ್ಲ ಹೋಗಿ ಹಣ ಎಲ್ಲ ಖರ್ಚಾಯಿತು, ಮೋಸನೂ ಹೋಗಿದ್ವಿ. ಇಲ್ಲಿಗೆ ಬಂದಮೇಲೆ ಆರೋಗ್ಯ ಸಮಸ್ಯೆ ಸುಧಾರಣೆ ಆಯಿತು, ಎಲ್ಲ ಈಗ ಪರವಾಗಿಲ್ಲ ಸರ್.
ಸಿದ್ದಪ್ಪಾಜಿ ಮಂಟೇಸ್ವಾಮಿ ಅವ್ರು ನಂಬ್ಕೊಂಡು, ಎಲ್ಲಮ್ಮ ತಾಯಿ ನಂಬ್ಕೊಂಡು ಬಂದಿದ್ದೀವಿ.
ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತಾ ಸರ್ ಇಲ್ಲಿ?
ಸ್ವಲ್ಪ ಸಿಕ್ಕಿದೆ ಸರ್, ಇನ್ನೂ ಮುಂದೆ ಒಳ್ಳೆಯದಾಗಬೇಕು.
ಎಷ್ಟು ವರ್ಷದಿಂದ ಈ ಅಂದರೆ ಮಂಟೇಸ್ವಾಮಿ ಸನ್ನಿಧಿಗೆ ಬರ್ತಿದ್ದೀರಾ?
ಹಾಂ, ಮಂಟೇಸ್ವಾಮಿ ಸನ್ನಿಧಿ.
ಎಷ್ಟು ವರ್ಷದಿಂದ ಸಮಸ್ಯೆ ಇತ್ತು ಮೇಡಮ್ ಇದು?
ನಮಗೊಂದು 2 ವರ್ಷದಿಂದ ಇತ್ತು. ಇಲ್ಲಿಗೆ ಬಂದಮೇಲೆ ಈಗ ಪರವಾಗಿಲ್ಲ ಸರ್.
ಬೇರೆ ಕಡೆ ಎಲ್ಲ ಕೇಳಿ ನಾವು ಮೋಸ ಹೋಗಿದ್ದೀವಿ, ಇಲ್ಲ ಆ ಥರ ಏನಿಲ್ಲ. ದೇವ್ರು ಬಂದಾದಮೇಲೆ ದೇವ್ರು ಕೇಳಿಕೊಂಡು ಈ ಥರ ಮಂತ್ರ ಹೊಡಿಸಿ, ಮತ್ತು ದೇವ್ರು ಬಂದಾಗ ಪ್ರತಿ ವಾರ ಬಂದು ದೇವ್ರು ಕೇಳಿಕೊಂಡು ಅವ್ರು ಕೊಟ್ಟಂಥ ನಿಂಬೆಹಣ್ಣ ಸ್ವೀಕರಣೆ ಮಾಡ್ತೀವಿ. ಆದ್ದರಿಂದ ಎಲ್ಲ ವಾಸಿ ಆಯಿತು ಸರ್.
ಬರೀ ನಿಮ್ಮ ಸಮಸ್ಯೆ ಅಂತ ಬಂದಿದೆ ಸರ್.
ಆರೋಗ್ಯ ಸಮಸ್ಯೆ ಇತ್ತು, ಮನೆಯಲ್ಲಿ ತುಂಬ ಪ್ರಾಬ್ಲಮ್ಮು, ನಿದ್ದೆ ಇಲ್ಲ, ತುಂಬ ಯೋಚನೆ, ಕೆಟ್ಟ ಕೆಟ್ಟ ಕನಸೆಲ್ಲ ಬೀಳ್ತಿತ್ತು. ಇಲ್ಲಿಗೆ ಬಂದ ಮೇಲೆ ಈ ಥರ ಮಂತ್ರ ಹೊಡಿಸಿ ಅಂತ ಹೇಳಿದ ಮೇಲೆ ಈಗೇನು ತೊಂದರೆ ಇಲ್ಲ, ನೆಮ್ಮದಿಯಿಂದ ಇದ್ದೀವಿ ಸರ್. ಮತ್ತು ಇನ್ನೂ ಮುಂದೆ ಒಳ್ಳೆಯದಾಗಬೇಕು
ನಿಮ್ಗೆ ಹೇಗೆ ಗೊತ್ತಾಯ್ತು ಮಾಹಿತಿ? ಅಂದರೆ ಇಲ್ಲಿ ಬಂದರೆ ಎಲ್ಲಮ್ಮ ತಾಯಿ ದೇವಸ್ಥಾನಕ್ಕೆ ಬಂದರೆ ಎಲ್ಲ ಸಮಸ್ಯೆ ಎಲ್ಲ ಬಗೆಹರುತ್ತೆ, ಪರಿಹಾರ ಆಗುತ್ತೆ.
ಸರ್. ಅಂದರೆ ನಮ್ಮ ಫ್ಯಾಮಿಲೀಲಿ ಒಂದು ಹುಡುಗ ಅವರೇ ಕರ್ಕೊಬಂದು ಪರಿಚಯ ಮಾಡಿ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು,
ಅಂದರೆ ಹಿಂದೆ ನಿಮ್ಮ ಫ್ಯಾಮಿಲಿ ಒಬ್ಬರಿಗೆ ಸಮಸ್ಯೆ ಇತ್ತು, ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದ ಮೇಲೆ ಎಲ್ಲ ಸಮಸ್ಯೆ ಬಗೆಹರಿತಾ?
ಬಗೆಹರಿತು
ಅವ್ರು ನಿಮ್ಗೆ ಈ ಥರ ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ ನಿಮ್ಗೆ ಹೇಳಿದ್ರು.
ಹೇಳಿದರು ಸರ್.
ಇದಕ್ಕೂ ಮುನ್ನ ಎಲ್ಲ ಹೋಗಿರಿ ಸರ್? ಅಂದರೆ ಹಾಸ್ಪಿಟ್ಲಿಗೆ ಹೋಗಿದ್ರಿ ಹಾಗೆ?
ಆಸ್ಪತ್ರೆಗೆ ಹೋಗಿದ್ವಿ, ತುಂಬ ಕಡೆ 3-4 ದೇವಸ್ಥಾನ ಕಡೆ ಹೋಗಿದ್ವಿ, ಅಲ್ಲೆಲ್ಲೂ ವಾಸಿಯಾಗಿರಲಿಲ್ಲ ಸರ್.
ಇಲ್ಲಿ ಯಾವ ರೀತಿ ಪರಿಹಾರ ಹೇಳಿದ್ರು ಸರ್ ನಿಮಗೆ ಸ್ವಾಮೀಜಿ ಗುರುಗಳು?
ಸರ್ ದೇವ್ರು ಬಂದಾದಮೇಲೆ ದೇವ್ರು ಕೇಳಿಕೊಂಡು ಈ ಥರ ಮಂತ್ರ ಹೊಡಿಸಿ, ಮತ್ತು ದೇವ್ರು ಬಂದಾಗ ಪ್ರತಿ ವಾರ ಬಂದು ದೇವ್ರು ಕೇಳಿಕೊಂಡು ಅವ್ರು ಕೊಟ್ಟಂಥ ನಿಂಬೆಹಣ್ಣ ಸ್ವೀಕರಣೆ ಮಾಡ್ತೀವಿ. ಆದ್ದರಿಂದ ಎಲ್ಲ ವಾಸಿ ಆಯಿತು ಸರ್.
ಬರೀ ನಿಂಬೆಹಣ್ಣೆಲ್ಲ ಪರಿಹಾರ ಸಿಗ್ತಾ ನಿಮಗೆ?
ನಿಂಬೆಹಣ್ಣಲ್ಲಿ ವಾಸಿ ಆಯಿತು ಸರ್.
ಎಲ್ಲ ದುಡ್ಡು ಗಿಡ್ಡು ಏನು ಡಿಮ್ಯಾಂಡ್?
ಏನೂ ಕೇಳಿಲ್ಲ ಸರ್. ಬೇರೆ ಕಡೆ ಎಲ್ಲ ಕೇಳಿ ನಾವು ಮೋಸ ಹೋಗಿದ್ದೀವಿ, ಇಲ್ಲ ಆ ಥರ ಏನಿಲ್ಲ.
ಅಂದರೆ ಎಲ್ಲ ಸುಮಾರು ಎಲ್ಲ ಕಡೆ ಮೋಸವಾಗಿ ಕೊನೆಯಾಗಿ ಇಲ್ಲಿ ಬಂದಿದ್ದೀರಾ ಎಲ್ಲಮ್ಮ ತಾಯಿ ನಂಬ್ಕೊಂಡು.
ಹೌದು ಸರ್, ಹೌದು ಸರ್. ಸಿದ್ದಪ್ಪಾಜಿ ಮಂಟೇಸ್ವಾಮಿ ಅವ್ರು ನಂಬ್ಕೊಂಡು, ಎಲ್ಲಮ್ಮ ತಾಯಿ ನಂಬ್ಕೊಂಡು ಬಂದಿದ್ದೀವಿ.
ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತಾ ಸರ್ ಇಲ್ಲಿ?
ಸ್ವಲ್ಪ ಸಿಕ್ಕಿದೆ ಸರ್, ಇನ್ನೂ ಮುಂದೆ ಒಳ್ಳೆಯದಾಗಬೇಕು.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಇತ್ತು ಸರ್?
2-3 ವರ್ಷದಿಂದ ಇತ್ತು ಸರ್,
ಇವಾಗ ಪರವಾಗಿಲ್ವಾ?
ಈಗ ಪರವಾಗಿಲ್ಲ ಸರ್.
ಮತ್ತು ಇನ್ನೆಷ್ಟು ದಿನ ಏನಾದ್ರು?
ಇನ್ನೂ ಸ್ವಲ್ಪ ದಿನ ಬನ್ನಿ ಅಂತ ಹೇಳಿದ್ದಾರೆ, ಬರ್ತೀವಿ.
Okay, thank you.
Okay sir, ಧನ್ಯವಾದ.
ಇದು ನಮ್ಮದು ಆರೋಗ್ಯ ಸಮಸ್ಯೆ ಇತ್ತು, ಇವಾಗ ಪರವಾಗಿಲ್ಲ ಸರ್. 2 ತಿಂಗಳಿಂದ ಬರ್ತಿದ್ದದು.
ಅಂದರೆ ಮಂಟೇಸ್ವಾಮಿ ಸನ್ನಿಧಿಗೆ ಬರ್ತಿದ್ದೀರಾ?
ಹಾಂ, ಮಂಟೇಸ್ವಾಮಿ ಸನ್ನಿಧಿ.
ಎಷ್ಟು ವರ್ಷದಿಂದ ಸಮಸ್ಯೆ ಇತ್ತು ಮೇಡಮ್ ಇದು?
ನಮಗೊಂದು 2 ವರ್ಷದಿಂದ ಇತ್ತು. ಇಲ್ಲಿಗೆ ಬಂದಮೇಲೆ ಈಗ ಪರವಾಗಿಲ್ಲ ಸರ್. ಆರೋಗ್ಯ ಸಮಸ್ಯೆ ಎಲ್ಲ ಸುಧಾರಣೆ ಆಗೈತೆ.
ಇದಕ್ಕೂ ಮುನ್ನ ಇದು ಅಂದರೆ ಮಂಟೇಸ್ವಾಮಿ ಸನ್ನಿಧಿಗೆ ಬರೋಕ್ಕೂ ಮುನ್ನ ಬೇರೆ ಎಲ್ಲಾದರೂ ಬೇರೆ ದೇವಸ್ಥಾನ ಹಾಸ್ಪಿಟ್ಲು
ಬೇರೆ ಕಡೆ ಎಲ್ಲ ಹೋಗಿ ಹಣ ಎಲ್ಲ ಖರ್ಚಾಯಿತು, ಮೋಸನೂ ಹೋಗಿದ್ವಿ. ಇಲ್ಲಿಗೆ ಬಂದಮೇಲೆ ಆರೋಗ್ಯ ಸಮಸ್ಯೆ ಸುಧಾರಣೆ ಆಯಿತು, ಎಲ್ಲ ಈಗ ಪರವಾಗಿಲ್ಲ ಸರ್.
ಇವಾಗ ಹೇಗಿದೆ ಮೇಡಮ್?
ಈಗ ಚೆನ್ನಾಗಿದ್ದೀನಿ, ಆರೋಗ್ಯ ಸುಧಾರಣೆ ಆಗೈತೆ.
ಓಕೆ. ಅಂದರೆ ಗುರುಗಳು ಏನು ಸಲಹೆ ನೀಡಿದ್ರು?
ಅವ್ರೇನಿಲ್ಲ ಸರ್, ಬೇವಿನ ಸೊಪ್ಪಲ್ಲಿ ಮಂತ್ರ ಹೊಡಿಸಿನೇ ಆರೋಗ್ಯ ಸುಧಾರಣೆ ಮಾಡಿದ್ರು. ಏನು ದುಡ್ಡು ಕಾಸು ಏನು ಇಸ್ಕೊಂಡಿಲ್ಲ.
ಹಾಂ, ಅಂದರೆ ಸಾಕಷ್ಟು ಲಕ್ಷಾಂತರ ಹಣ ಖರ್ಚು ಮಾಡಿದರೆ ಹಾಸ್ಪಿಟ್ಲಿಗೆಲ್ಲ.
ಹಾಂ, ಲಕ್ಷ. ಹಾಂ, ಹೌದು.
ಇಲ್ಲಿ ಬಂದು ಗುರುಗಳು ಒಂದು
ಆಸ್ಪತ್ರೆಗೂ ಖರ್ಚು ಮಾಡಿದ್ವಿ, ಬೇರೆ ದೇವಸ್ಥಾನಗಳಲ್ಲೂ ಖರ್ಚು ಮಾಡಿದ್ವಿ. ಇಲ್ಲಿಗೆ ಬಂದಮೇಲೆ ಸರ್ ಪರವಾಗಿಲ್ಲ, ಈಗ ಆರೋಗ್ಯ ಎಲ್ಲ ಸುಧಾರಣೆ ಆಗೈತೆ.
ಎಲ್ಲಮ್ಮ ತಾಯಿ ಮಂಟೇಸ್ವಾಮಿ ಸನ್ನಿಧಿ ಬಂದ ಮೇಲೆ ನಿಮ್ಗೆ ಒಳ್ಳೇದಾಗಿದೆ. ಏನು ಹೇಳ್ತೀರಾ ಅಂದರೆ ದೇವಸ್ಥಾನ ಬಗ್ಗೆ?
ಹೌದು. ದೇವಸ್ಥಾನದ ಬಗ್ಗೆ ಜನಗಳು ಬೇರೆ ಕಡೆ ಹೋಗಿ ಮೋಸ ಆಗೋ ಬದಲು ಇಲ್ಲಿಗೆ ಬಂದರೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಎಲ್ಲಿಗೆ?
ಮಂಟೇಸ್ವಾಮಿ ದೇವಸ್ಥಾನ ಮತ್ತು ಎಲ್ಲಮ್ಮ ತಾಯಿ ಸನ್ನಿಧಿಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಗೀತಾ.